ಸ್ನೇಹಿತರೆ, welcome to A J Tech Kannada YouTube channel. ಈ ವಿಡಿಯೋದ ಮಾಹಿತಿ ಏನಂದರೆ, ಇದೇ ತಿಂಗಳ ಮೂವತ್ತೊಂದರ ಒಳಗೆ ಪ್ರತಿಯೊಬ್ಬ ರೈತರು ಕೂಡ ಈ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಮಾನಗಳಲ್ಲಿ ಸರ್ಕಾರದಿಂದ ನಿಮಗೆ ಸಿಗ್ತಕ್ಕಂಥ ಸೌಲಭ್ಯಗಳಾದಂತಹ ಪಿ ಎಮ್ ಕಿಸಾನ್ ಹಣ ಆಗಿರ್ಬೋದು, ಹಾಗೆಯೇ ಬೆಳೆ ವಿಮೆ ಆಗಿರ್ಬೋದು, ಹಾಗೆ ಬರ ಪರಿಹಾರ, ಹಾಗೆ ಕೃಷಿ ಇಲಾಖೆಯಿಂದ ದೊರೀತಕ್ಕಂಥ ರಸ ಗೊಬ್ಬರಗಳು, ಹಾಗೆಯೇ ಬಿತ್ತನೆ ಬೀಜಗಳು ಎಲ್ಲ ಬಂದಾಗುತ್ತೆ ಸ್ನೇಹಿತರೆ, ನಿಮಗೆ ಸಿಗಲ್ಲ. ನೀವು ಅದೆಲ್ಲ ತಪ್ಪಿಸ್ಕೋಬೇಕು ಅಂದರೆ ನೀವು ಈ ಕೆಲಸ ಮಾಡಲೇಬೇಕು. ತುಂಬ ಜನ ರೈತರುಗಳು ಆಲ್ರೆಡಿ ಮಾಡಿದ್ದೀರಾ. ಇನ್ನೂ ಒಂದು ಮಾಹಿತಿ ಪ್ರಕಾರ ಇಪ್ಪತ್ತು ಪರ್ಸೆಂಟಷ್ಟು ರೈತರುಗಳು ಈ ಕೆಲಸನ ಮಾಡಿಲ್ಲ. ಏನಪ್ಪ ಆ ಕೆಲಸ ಅಂತ ನೀವು ಕೇಳ್ಬೋದು. ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ ಪಹಣಿಯೊಂದಿಗೆ ಜೋಡಣೆ ಮಾಡೋ ಅಂಥದ್ದು ತುಂಬ ಜನ ರೈತರುಗಳು ಆಲ್ರೆಡಿ ಮಾಡ್ಕೊಂಡಿದ್ದೀರಾ. ನಿಮ್ಮ ಎಲ್ಲ ಸರ್ವೆ ನಂಬರ್ಗಳು ಕರೆಕ್ಟಾಗಿ ಲಿಂಕ್ ಆಗಿದೆಯಾ ಇಲ್ವಾ, ಹಾಗೆಯೇ ಮಾಡಿಲ್ತಾ ಇರ್ತಕ್ಕಂಥ ರೈತರುಗಳು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ land records dot Karnataka dot G O V dot in ಅಂತ ಟೈಪ್ ಮಾಡಿದ್ರೆ ನಿಮಗೆ ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ಸಿಟಿಜನ್ ರಿಜಿಸ್ಟ್ರೇಷನ್ ಅಂತ ಕಾಣುತ್ತೆ, ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಿ ಇಲ್ಲಿ ಕೆಳಗೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನ ಈ ಬಾಕ್ಸಲ್ಲಿ ಫಿಲ್ ಮಾಡಿ ನೀವು ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ನೀವು ನೀವು ಆ ಬಾಕ್ಸ್ಗೆ ಹಾಕಿ ನೀವು ಲಾಗಿನ್ನ ಮಾಡಿಕೊಂಡ್ರೆ ಈ ರೀತಿ ನೆಕ್ಸ್ಟ್ ಪೇಜ್ ಬರುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರು ಹಾಗೆಯೇ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥ ಹೆಸರು, ಈ ಎರಡನ್ನು ಕೂಡ ಈ ಎರಡು ಬಾಕ್ಸ್ಗೆ ಹಾಕಬೇಕಾಗತ್ತೆ. ವೆಯ್ಟ್ ಮಾಡಿ, ನಾನು ಹಾಕ್ತಾಯಿದ್ದೀನಿ. ಆಧಾರ್ ನಂಬರು ಹೆಸರು ಹಾಕಿದ ನಂತರ ಇಲ್ಲಿ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ನೀವು ವೆರಿಫೈ ಮಾಡಬೇಕಾಗತ್ತೆ. ವೆರಿಫೈ ಮಾಡಿದ ನಂತರ ನಿಮ್ಮ ಆಧಾರನ್ನು ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ ಅಂಥೇಳಿ ಒಂದು ಪಾಪಪ್ ಬರುತ್ತೆ. ಇದನ್ನು ನೀವು ಓಕೆ ಮಾಡಿ. ನಂತರ ಇಲ್ಲಿ ಕೆಳಗಡೆ ಫೆಚ್ ಅಪ್ಲಿಕೆಂಟ್ ಡೀಟೇಲ್ಸ್ ಅಂತ ಕಾಣುತ್ತೆ, ಆ ಬಾಕ್ಸ್ನ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಇ ಕೆ ವೈ ಸಿ ಮಾಡಲಿಕ್ಕೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ಆಧಾರ್ ಸಂಖ್ಯೆನ ಹಾಕಿ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ಗೆ ಒ ಟಿ ಪಿ ಬರುತ್ತೆ. ಅಲ್ಲಿ ಒ ಟಿ ಪಿನ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಒ ಟಿ ಪಿ ಪಡೆಯಿರಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಆಧಾರ್ ರಿಜಿಸ್ಟ್ರೇಷನ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಆ ಬಾಕ್ಸ್ಗೆ ಹಾಕಿ ನೀವು ಕೆಳಗಡೆ ಸಬ್ಮಿಟ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನಿಮ್ಮ ಆಧಾರ್ ಡೀಟೇಲ್ಸ್ ಎಲ್ಲ ಇಲ್ಲಿ ಫೆಚ್ ಆಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ನಿಮ್ಮ ಹೆಸರು ಹಾಗೆಯೇ ನಿಮ್ಮ ಅಡ್ರೆಸ್ಸು ನಿಮ್ಮ ಫೋಟೋ ಸಮೇತವಾಗಿ ಶೋ ಆಗುತ್ತೆ. ನೀವು ಇಲ್ಲಿ ಲೆಫ್ಟ್ ಸೈಡಲ್ಲಿ ಲಿಂಕ್ ಆಧಾರ್ ಅಂತ ಕಾಣುತ್ತೆ, ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಭೂಮಿಯ ವಿವರಗಳು, ನೀವು ಆಧಾರ್ನ ಪಹಣಿಯೊಂದಿಗೆ ಜೋಡಣೆ ಮಾಡಲು ಯಾವ್ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್, ಹಾಗೆಯೇ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕು, ಹಾಗೆಯೇ ನಿಮ್ಮ ಸರ್ವೆ ನಂಬರ್ಗಳು ಎಲ್ಲ ಬೇಕಾಗುತ್ತೆ. ನೀವೆಲ್ಲ ಜೊತೆಲಿ ಇಟ್ಕೋಬೇಕಾಗತ್ತೆ. ನಂತರ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಬಂದರೆ ಇಲ್ಲಿ ಕೆಲವು ಡೀಟೇಲ್ಸ್ಗಳು ಆಟೋಮೆಟಿಕ್ಕಾಗಿ ನಿಮ್ಗೆ ತೋರಿಸುತ್ತೆ ಸ್ನೇಹಿತರೆ. ಇದು ಯಾವ ರೀತಿ ತೋರಿಸುತ್ತೆ ಅಂದರೆ, ನೀವು ಫ್ರೂಟ್ಸ್ I D ಅಂದರೆ ಎಫ್ ಐ ಡಿನ ಕ್ರಿಯೇಟ್ ಮಾಡ್ಕೋಬೇಕಾದಾಗ ನೀವು ಆಧಾರ್ ಮತ್ತು ನಿಮ್ಮ ಸರ್ವೆ ನಂಬರ್ನ ಕೊಟ್ಟಿರ್ತೀರ, ಆ ಡಾಟಾ ಇಲ್ಲಿ ಫೆಚ್ ಆಗಿರುತ್ತೆ. ನೀವು ಇವಾಗ ಇಲ್ಲಿ ಕಾಣ್ತಾ ಇರೋ ಡಾಟಾ ಇದೆಯಲ್ಲ, ಅಲ್ಲಿ ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ ನೀವು ನಿಮ್ಮ ಪಹಣಿನ ಆಧಾರ್ನೊಂದಿಗೆ ಜೋಡಣೆ ಮಾಡ್ಬೋದು. ಆ ಬಾಕ್ಸ್ನ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಪಾಪಪ್ ಬರುತ್ತೆ. ಪಹಣಿಯಲ್ಲಿರುವ ಹೆಸರು ಮತ್ತು ಆಧಾರ್ನೊಂದಿಗೆ ಹೆಸರು ಹೊಂದಾಣಿಕೆ ಆಗುತ್ತದೆ ಅಂತ ಈ ರೀತಿ ಪಾಪಪ್ ಬಂತು ಅಂದರೆ ಮಾತ್ರ ನೀವು ಲಿಂಕ್ ಮಾಡಲಿಕ್ಕೆ ಆಗುತ್ತೆ. ನಂತರ ಇಲ್ಲಿ ರೈಟ್ ಸೈಡಲ್ಲಿ ಲಿಂಕ್ ಅಂತ ಇದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಪಾಪಪ್ ಬರುತ್ತೆ. ಇಲ್ಲಿ ನೀವು ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ನಿಮ್ಮ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕಿ ನೀವು ವೆರಿಫೈನ ಮಾಡಬೇಕಾಗತ್ತೆ. ವೆರಿಫೈ ಮಾಡಿದ ನಂತರ ಈ ರೀತಿ ಒಂದು ಪಾಪಪ್ ಬರುತ್ತೆ, ದಯವಿಟ್ಟು ಖಚಿತಪಡಿಸಿ ಅಂತೇಳಿ. ನಿಮ್ಮ ಪಹಣಿಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲು ಬಯಸುವಿರಾ ಅಂತ ಕೇಳುತ್ತೆ. ಎಸ್ ಅಂತ ಮಾಡಿ ನೋಡಿ, ನಿಮ್ಮದು ಒಂದು ಸರ್ವೆ ನಂಬರ್ ಇವಾಗ ಲಿಂಕ್ ಆಯಿತು. ನಿಮ್ಮ ಪಹಣಿ ಆಧಾರ್ನೊಂದಿಗೆ ಲಿಂಕ್ ಮಾಡಲಾಗಿದೆ ಅಂತ ಒಂದು ಪಾಪಪ್ ಬರುತ್ತೆ. ಓಕೆ ಮಾಡಿ ಮತ್ತೆ ಕ್ಲೋಸ್ ಮಾಡಿ. ನಂತರ ಅದೇ ರೀತಿ ಎಲ್ಲ ಸರ್ವೆ ನಂಬರ್ನು ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮದು ಎಷ್ಟು ಸರ್ವೆ ನಂಬರ್ ಇದೆ ಎಲ್ಲನೂ ಇಂಡಿವಿಜುವಲ್ ಆಗಿ ಒಂದೊಂದು ಒಂದೊಂದಾಗಿ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ನಾನೀಗ ಎರಡನೇ ಸರ್ವೆ ನಂಬರ್ನ ಮಾಡ್ತಾಯಿದ್ದೀನಿ. ಅದೇ ರೀತಿ ಸೇಮ್ ಬರುತ್ತು. ರೈಟ್ ಮಾರ್ಕ್ ಬಂದ ನಂತರ ಇಲ್ಲಿ ರೈಟ್ ಸೈಡಲ್ಲಿ ಲಿಂಕ್ ಅಂತ ಮಾಡಿದ್ರೆ ನೀವು ಮತ್ತೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಇಲ್ಲಿ ವೆರಿಫೈನ ಮಾಡಬೇಕಾಗತ್ತೆ. ಸೇಮ್ ಆ್ಯಸ್ it is ಮೊದಲೇನು ಮಾಡಿದ್ರೆ ಅದೇ ಪ್ರೊಸೀಜರ್ನ ನೀವು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನೀವು ಈ ಪಾಪಪ್ನ ಎಸ್ ಅಂತ ಮಾಡಬೇಕಾಗತ್ತೆ. ನಂತರ ಎರಡನೇ ಸರ್ವೆ ನಂಬರ್ ಕೂಡ ಯಶಸ್ವಿಯಾಗಿ ನಿಮ್ಮ ಆಧಾರ್ನೊಂದಿಗೆ ಜೋಡಣೆ ಆಯಿತು. ಈ ರೀತಿ ಪ್ರತಿಯೊಂದು ಸರ್ವೆ ನಂಬರ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಇವಾಗ ಒಂದು ವೇಳೆ ನಿಮ್ಮದು ಆಲ್ರೆಡಿ ಲಿಂಕ್ ಆಗಿದೆ, ಲಿಂಕ್ ಆಗಿರೋ ಸರ್ವೆ ನಂಬರ್ನ ನೀವು ಮತ್ತೆ ಮಾಡಲಿಕ್ಕೆ ಹೋದಾಗ ನೋಡಿ, ದಯವಿಟ್ಟು ಖಚಿತಪಡಿಸಿ ಅಂತ ಈ ಥರ ಪಾಪಪ್ ಬರುತ್ತೆ. ನೀವು ಓಕೆ ಅಂತ ಮಾಡಿದ್ರೆ ಇಲ್ಲಿ ಅಲರ್ಟ್ ಅಂತ ಬರುತ್ತೆ ನೋಡಿ, ಸರ್ವೆ ನಂಬರ್ ಈಗಾಗಲೇ ಲಿಂಕ್ ಆಗಿದೆ ಅಂತ. ನೀವು ಒಂದು ವೇಳೆ ಲಿಂಕ್ ಆಗಿದ್ರೆ ಮತ್ತೆ ಮಾಡಲಿಕ್ಕೆ ಆಗಲ್ಲ ಸ್ನೇಹಿತರೆ. ಈ ರೀತಿ ನೀವು ಒಂದು ಸರಿ ಕನ್ಫರ್ಮೇಷನ್ ಮಾಡ್ಕೋಬೋದು. ನಂತರ ಇಲ್ಲಿ ಮೇಲೆ ಕೊಟ್ಟಿರುವ ಸರ್ವೆ ನಂಬರ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡಿಕೊಂಡು ತದನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಷ್ಟೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಈ ಪಕ್ಕದಲ್ಲಿ ಇಲ್ಲಿ ಸರ್ವೆ ನಂಬರ್ನ ಹಾಕಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ವೆ ನಂಬರ್ ಹಿಸ್ಸೆ ನಂಬರ್ ಕೇಳುತ್ತೆ. ಇಲ್ಲಿ ನಿಮ್ಮ ಹಿಸ್ಸೆ ನಂಬರ್ ಆಟೋಮೆಟಿಕ್ಕಾಗಿ ತೋರಿಸುತ್ತೆ. ನಿಮ್ದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಪಕ್ಕದಲ್ಲಿ ನೀವು ಪರಿಶೀಲಿಸಿ ಕ್ಲಿಕ್ ಮಾಡಿದ್ರೆ ನಿಮ್ಮದು ಸರ್ಚ್ ಆಗುತ್ತೆ. ಕೆಳಗಡೆ ಬಂದರೆ ಪಹಣಿಲಿರ್ತಕ್ಕಂಥ ಹೆಸರು ಹಾಗೆಯೇ ಸರ್ವೆ ನಂಬರ್ ಇರ್ತಕ್ಕಂಥ ಎಕರೆಗಳು ತೋರಿಸುತ್ತೆ. ಇಲ್ಲಿ ಒಂದು ವೇಳೆ ನಿಮ್ಮ ಹೆಸರು ಮಿಸ್ ಮ್ಯಾಚ್ ಇತ್ತು ಅಂದರೆ ಆರ್ ಟಿ ಸಿ ಲಿಂಕ್ ಆಗಲ್ಲ ಸ್ನೇಹಿತರೆ. ನೀವು ಈ ರೀತಿ ಆಯಿತು ಅಂದರೆ ನಿಮ್ಮ ಆರ್ ಟಿ ಸಿಲಿ ಹೆಸರನ್ನು ಚೇಂಜ್ ಮಾಡ್ಸ್ಕೋಬೇಕು, ಇಲ್ಲಾಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಹೆಸರನ್ನು ಚೇಂಜ್ ಮಾಡ್ಸ್ಕೋಬೇಕಾಗತ್ತೆ. ನಂತರ ನೀವು ಮತ್ತೆ ನೀವು ಲಿಂಕ್ ಮಾಡಬೇಕಾಗತ್ತೆ. ಒಂದು ವೇಳೆ ಇಲ್ಲಿ ಲಿಂಕ್ ಆಗಲಿಲ್ಲ ಅಂದರೆ ನಿಮ್ಮ ಕೃಷಿ ಇಲಾಖೆ ಅಧಿಕಾರಿಗಳ ಬಳಿ ಹೋಗಿ ನೀವು ಅದನ್ನು ಅಪ್ಡೇಟ್ನ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಹೀಗೆ ಎಲ್ಲ ಲಿಂಕ್ ಆಗಿದ ನಂತರ ನಿಮ್ಮ ಸರ್ವೆ ನಂಬರ್ಗಳೆಲ್ಲ ಕರೆಕ್ಟಾಗಿ ಲಿಂಕ್ ಆಗಿದೆ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಇಲ್ಲಿ ಮೇಲ್ಗಡೆ ಹೋಮ್ ಅಂತ ಕಾಣ್ತಾ ಇದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಈ ರೀತಿ ನಿಮ್ಮ ಆಧಾರ್ನೊಂದಿಗೆ ಪಹಣಿ ಲಿಂಕ್ ಆಗಿರ್ತಕ್ಕಂಥ ಎಲ್ಲ ಸರ್ವೆ ನಂಬರ್ಗಳ ಲೀಸ್ಟು ಕೂಡ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಹೋಬಳಿ, ನಿಮ್ಮ ಗ್ರಾಮ, ಹಾಗೆಯೇ ನಿಮ್ಮ ಹೆಸರು, ಸರ್ವೆ ನಂಬರು ಪೂರ್ತಿ ಡೀಟೇಲ್ಸು ಇಲ್ಲಿ ಶೋ ಆಗುತ್ತೆ.
ನೀವಿಲ್ಲಿ ಪಿ ಡಿ ಎಫ್ ಕಾಣ್ತಾ ಇದೆ ನೋಡಿ, ಈ ಪಿ ಡಿ ಎಫ್ನ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಪಹಣಿನೂ ಕೂಡ ನೀವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಒಂದು ಸಪೋಸ್ ನಾನು ತೋರಿಸ್ತೀನಿ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಲಿಂಕ್ ಆಗಿರ್ತಕ್ಕಂಥ ಪಹಣಿ ಡೀಟೇಲ್ಸ್ ತೋರಿಸುತ್ತೆ. ತದನಂತರ ಇಲ್ಲಿ I symbol ಕಾಣ್ತಾ ಇದೆ ನೋಡಿ, ಈ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರು ಯಾವ ಪಹಣಿಯೊಂದಿಗೆ ಲಿಂಕ್ ಆಗಿದೆ ಡೀಟೇಲ್ಸು, ಹೆಸರು ಮತ್ತು ಸರ್ವೆ ನಂಬರು ಪ್ರತಿಯೊಂದು ಕೂಡ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಇಷ್ಟಾಗಿತ್ತು ಅಂದರೆ ನೀವು ಸೆಲ್ಫಾಗಿ ಅಪ್ಲೈ ಮಾಡಿ ಕರೆಕ್ಟಾಗಿ ಮಾಡಿದ್ದೀರಿ ಅಂತ ಅರ್ಥ. ನೀವು ಯಾವುದೇ ಅಧಿಕಾರಿಗಳ ಭೇಟಿ ಮಾಡೋದೇ ಆಗಲಿ, ಕೃಷಿ ಇಲಾಖೆ ಹೋಗೋದಾಗಲಿ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ರೀತಿ ನೀವು ಕೂಡ ಮೊಬೈಲ್ ಮುಖಾಂತರ ಸೆಲ್ಫಾಗಿ ಲಾಗಿನ್ ಮಾಡಿಕೊಂಡು ಸಕ್ಸಸ್ಫುಲ್ಲಾಗಿ ನಿಮ್ಮ ಆಧಾರನ್ನು ನಿಮ್ಮ ಪಹಣಿಯೊಂದಿಗೆ ಜೋಡಣೆ ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.